Welcome back to my channel. ಸ್ನೇಹಿತರೆ, ಈ ದಿನ ಮಹಾಕಾಳಿ ಮಂತ್ರ ಪಠಿಸೋದ್ರಿಂದ ಏನೆಲ್ಲ ಸಮಸ್ಯೆಗಳನ್ನು ನಾವು ನಿವಾರಣೆ ಹೊಂದಬಹುದು ಅನ್ನೋದು ಈ ವಿಡಿಯೋವಿನಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ. ಈ ಮಂತ್ರವನ್ನು ನಾವು ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಜಪ ಮಾಡ್ತಾ ಇದ್ದರೆ ಧನಾತ್ಮಕ ಗುಣ ಅನ್ನೋದು ನಮ್ಮಲ್ಲೇ ಬೆಳೆಯುತ್ತೆ ಸ್ನೇಹಿತರೆ. ಯಾವುದೇ ಒಂದು ವಿಷಯಗಳನ್ನು ನಾವು ಋಣಾತ್ಮಕವಾಗಿ ನೋಡ್ತಾನೆ ಇರ್ತೀವಿ. ಆ ಋಣಾತ್ಮಕ ಅನ್ನುವ ಬದಲು ಧನಾತ್ಮಕವಾಗಿ ನೋಡಲು ನಾವು ಪ್ರಾರಂಭಿಸ್ತೀವಿ ಸ್ನೇಹಿತರೆ. ಈ ಮಂತ್ರನ ಪಠಣೆ ಮಾಡೋದ್ರಿಂದ ನಮ್ಮ ಮನಸ್ಸು ತುಂಬ ಸಂತೋಷವಾಗಿರುತ್ತೆ, ಆರೋಗ್ಯವಾಗಿರ್ತೀವಿ, ಮನೆಯಲ್ಲಿ ಅನ್ಯೋನ್ಯವಾಗಿ ಈ ಮನೆಯ ಸದಸ್ಯರೆಲ್ಲರೂ ಇರ್ತೀವಿ. ಈ ಆರ್ಥಿಕ ಸಮಸ್ಯೆಗಳು ಏನಾದರೂ ಇದ್ದರೂ, ಸಾಲದ ಸಮಸ್ಯೆಗಳು, ಈ ರೀತಿ ಕಷ್ಟ ಬಂದಿದೆ ಅನ್ನೋದು ನಮ್ಮ ಮನಸ್ಸಿಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಅದನ್ನು ನಾವು ಯಾವ ರೀತಿ ದೂರ ಮಾಡಿಕೊಳ್ಬೇಕು ಅನ್ನುವ ಒಂದು ಧೈರ್ಯ ಕೂಡ ಈ ತಾಯಿನೇ ನಮಗೆ ಕೊಡ್ತಾಳೆ ಸ್ನೇಹಿತರೆ. ತುಂಬ ಜನಕ್ಕೆ ಈ ಮಂತ್ರ ಪಠಣೆ ಮಾಡೋದ್ರಿಂದ ಮನೆಯಲ್ಲಿ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ಹಾದಿ ತಪ್ಪಿದ್ದಾರೆ, ಚಿಕ್ಕ ಮಕ್ಕಳಾಗಿದ್ದರು ಅಥವಾ ದೊಡ್ಡೋರಾಗಿದ್ರೂ ಸರಿಯಾಗಿ ಅವರು ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ, ವಿದ್ಯಾಭ್ಯಾಸ ಸರಿಯಾಗಿ ಅವ್ರಿಗೆ ಬಂದಿಲ್ಲ, ಬುದ್ಧಿಶಕ್ತಿ ಅನ್ನೋದು ಚುರುಕಾಗಿಲ್ಲ ಅಂತ ಅಂದ್ಕೊಂಡಿದ್ರೆ ಈ ಮಂತ್ರವನ್ನು ಪಠಣೆ ಮಾಡಿ. ಒಬ್ಬರು ಕಮೆಂಟ್ ಓದೋಣ. ಅಮ್ಮ, ನನ್ನ ದೊಡ್ಡ ಮಗಳ ಜೀವನ ಸರಿ ಹೋಗಿದೆ ಅಂತ ತಿಳಿಸಿ ಅಂತ ಎಷ್ಟು ಸಂತೋಷವಾಗಿ ಅವರು ಕಮೆಂಟ್ ಮಾಡಿದ್ದಾರೆ. ತುಂಬ ನೋವಲ್ಲಿ ಕೂಡ ಇವರು ಅವರ ಮಗಳಿಗೋಸ್ಕರ ತಾಯಿಯನ್ನು ಆರಾಧನೆ ಮಾಡ್ತಾಯಿದ್ರು. ಈಗ ತುಂಬ ಒಳ್ಳೆಯದಾಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಮ್ಮ ಅಂತ ನಾನು ಕೂಡ ಆಶಿಸ್ತೀನಿ. ಮಹಾಕಾಳಿ ಮಂತ್ರ ಅನ್ನೋದು ನಾವು ಯಾವ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು, ಅದಕ್ಕೆ ಅಂತ ಒಂದು ಸಮಯ ಅನ್ನೋದು ನಿಗದಿಪಡಿಸ್ಕೊಳ್ಬೇಕು ಸ್ನೇಹಿತರೆ. ಯಾವಾಗ ಅಂದರೆ ಆವಾಗ ನೀವು ಪಠಣೆ ಮಾಡೋದಕ್ಕಾಗೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಧ್ಯಾಕಾಲದಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಒಂದು ಡಿಸಿಪ್ಲಿನ್ ಅನ್ನೋದು ಬೇಕು, ಶ್ರದ್ಧಾ ಭಕ್ತಿ ಅನ್ನೋದು ಬೇಕು, ನಂಬಿಕೆ ಅನ್ನೋದು ಬೇಕು ಅಂತ ನಾವು ಇದರ ಬಗ್ಗೆ ತಿಳ್ಕೊಂಡಿರ್ತೀವಿ. ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಅದಕ್ಕೋಸ್ಕರ ನಿಮ್ಮ ಕಷ್ಟಗಳನ್ನು ನೀವು ನೀಗಿಸ್ಕೊಳ್ಬೇಕು, ಅದೆಲ್ಲ ತೊಲಗಿ ಹೋಗಬೇಕು ಅನ್ನೋದು ನಮ್ಮಲ್ಲಿ ಇದ್ದೇ ಇರುತ್ತೆ. ಆದರೆ ಅದನ್ನು ನಾವು ಯಾವ ರೀತಿ ಹೋಗ್ಲಾಡಿಸ್ಕೊಳ್ಬೇಕು ಅನ್ನೋದರಲ್ಲೇ ಸೋತೋಗ್ತಾ ಇರ್ತೀವಿ. ಅದಕ್ಕೆ ಪ್ರತಿನಿತ್ಯ ನೀವು ಈ ಎರಡೂ ಸಮಯನ ನಿಗದಿಪಡಿಸ್ಕೊಳ್ಳಿ. ಅಂದರೆ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಧ್ಯಾಕಾಲ ಇವೆರಡರಲ್ಲಿ ಯಾವುದು ನಿಮಗೆ ಸೂಕ್ತವಾಗಿರುತ್ತೋ ಆ ಸಮಯದಲ್ಲೇ ನೀವು ಈ ಮಂತ್ರನ ಪಠಣೆ ಮಾಡಿ. ಮಹಾಕಾಳಿ ಮಂತ್ರ ಅನ್ನೋದು ನಮ್ಮ ಸಹನೆ ಎಷ್ಟಿರುತ್ತೆ ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹನೆ ಅನ್ನೋದು ಇರುತ್ತೆ. ಆ ಸಹನೆ ಅನ್ನೋದು ಒಡೆದೋದಾಗ ನಾವು ಎಷ್ಟು ಕೋಪ ಪಟ್ಕೊಳ್ತೀವಿ, ಎಲ್ಲರ ಮೇಲೇನೂ ಸಿಟ್ಟಾಗ್ತೀವಿ, ಏನೋ ಒಂಥರ ನಡ್ಕೊಳ್ಳೋದು. ಆ ರೀತಿ ಎಲ್ಲ ಇದ್ದಾಗ ಈ ಮಂತ್ರ ಪಠಣೆ ಮಾಡೋದ್ರಿಂದ ತುಂಬ ಜನ ಭಯದ ಜೀವನ ನಡೆಸ್ತಾ ಇರ್ತಾರೆ ಸ್ನೇಹಿತರೆ. ಗೊತ್ತಿರಲ್ಲ ಕಾರಣಗಳು, ಆ ಒಂದು ಕಾರಣಗಳು ಗೊತ್ತಿಲ್ಲದೆ ನಾವು ಭಯ ಪಟ್ಕೊಳ್ತಾ ಜೀವನ ನಡೆಸ್ತಾ ಇದ್ದರೆ ನಮಗೆ ಆ ತಾಯಿಯ ಒಂದು ಆಶೀರ್ವಾದ ಅನ್ನೋದು ಸಿಗುತ್ತೆ. ಈಗ ಸಾಲ ಮಾಡಿರ್ತೀವಿ, ಅದಕ್ಕೆ ನಾವು ಭಯ ಪಡ್ತಾ ಇರ್ತೀವಿ, ಅಥವಾ ಇನ್ನೇನೋ ಒಂದು ಜವಾಬ್ದಾರಿ ವಹಿಸ್ಕೊಂಡಿರ್ತೀವಿ, ಅಲ್ಲಿ ಸೋತೋಗಿರ್ತೀವಿ. ಈ ರೀತಿ ಇದಕ್ಕೆಲ್ಲನೂ ನಮಗೆ ಒಂದೇ ಸಾರಿ ಒಂದು ಶಕ್ತಿ ಅನ್ನೋದು ಬೇಕು ಅಂದರೆ ಈ ಮಂತ್ರ ನಮಗೆ ಅಷ್ಟು ಶಕ್ತಿ ಕೊಡುತ್ತೆ, ಅಷ್ಟು ಆತ್ಮಸ್ಥೈರ್ಯ ಅನ್ನೋದು ಕೊಡುತ್ತೆ ಸ್ನೇಹಿತರೆ. ಎಲ್ರಿಗೂ ಗೊತ್ತಿರುವಂಥದ್ದು ಮಹಾಕಾಳಿ ಅಂದ್ರೇ ಮಹಾಶಿವನ ಪತ್ನಿ ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಆದಿ ಅಂತ್ಯ, ಈ ಕಷ್ಟ ನಷ್ಟ ಏನೇ ಒಂದು ನಾವು ಈ ಜೀವನದಲ್ಲಿ ಈಗ ಬದುಕ್ತಾ ಇದ್ದೀವಿ ನೋಡಿ, ಅದೆಲ್ಲನೂ ಅವರ ಇಚ್ಛೆಯಂತೆ. ಅದಕ್ಕೋಸ್ಕರ ಈ ಕಷ್ಟಗಳನ್ನ ನಾವು ಪಡ್ತಾ ಇದ್ದೀವಿ ಅಂದರೆ ಅದಕ್ಕೂ ಕೂಡ ಒಂದು ಅರ್ಥ ಅಂತ ಇಟ್ಟೇ ಇರ್ತಾರೆ. ನಾವು ಅವರ ಪಾದಗಳಿಗೆ ವಂದನೆ ಮಾಡುತ್ತಾ ನಂಬಿಕೆ ಇಟ್ಟು ಈ ಮಂತ್ರ ಜಪವನ್ನು ಮಾಡಿ ಸ್ನೇಹಿತರೆ. ದಿನಕ್ಕೆ ನೀವು 3 ಬಾರಿ ಮಾಡಿ ಅಥವಾ 108 ಬಾರಿ ಮಾಡಿ. ಈ ಮಂತ್ರವನ್ನು ಪಠಣೆ ಮಾಡಬೇಕಾದ್ರೆ ನೀವು ಮೊದಲಿಗೆ ಯಾರಾದರೂ ಗುರುಗಳ ಮುಖಾಂತರ ಇಲ್ಲಂದರೆ ಈ ಮಂತ್ರ ಜಪ ಚೆನ್ನಾಗಿ ಮಾಡುವರ ಮುಖಾಂತರ ನೀವು ಈ ಮಂತ್ರವನ್ನು ಪಠಣೆ ಮಾಡೋದಕ್ಕೆ ಪ್ರಯತ್ನಿಸಿ. ಏಕೆಂದರೆ ಮಹಾಕಾಳಿಗೆ ಬಂದು ಮಂತ್ರಗಳ ಜಪವನ್ನು ನಾವು ಮಾಡಿ ಆ ತಾಯಿಯನ್ನು ಪ್ರಸನ್ನಳಾಗಿಸಬಹುದು. ಆ ತಾಯಿ ಎಷ್ಟೇ ಕೋಪದಿಂದ ಇದ್ರೂ ನಾವು ಮಕ್ಕಳಿಗೋಸ್ಕರ ಆ ತಾಯಿ ಏನು ಬೇಕಾದರೂ ಮಾಡ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ಪ್ರತಿನಿತ್ಯ ನೀವು ಈ ಮಂತ್ರವನ್ನು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪಠಣೆ ಮಾಡ್ತಾ ಬನ್ನಿ. ಏನೇ ಒಂದು ಕಷ್ಟಗಳು ಅಂದರೆ ಈ ಎಲ್ಲ ಕಷ್ಟಗಳು ನಮ್ಮಲ್ಲೇ ಇದೆ ಅನ್ನೋರು ಕೂಡ ಇದನ್ನು ದೂರ ಮಾಡ್ಕೊಳ್ಬಹುದು. ಈ ಸುಲಭ ವಿಧಾನವನ್ನು ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.